ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶ್ರೀಮತದಂತೆ ನಡೆಯುತ್ತಾ ಎಲ್ಲರಿಗೂ ಮುಕ್ತಿ, ಜೀವನ್ಮುಕ್ತಿ ಪಡೆಯುವ ಮಾರ್ಗ ತೋರಿಸಿರಿ. ಪೂರ್ತಿ ದಿನ ಇದೇ ವ್ಯಾಪಾರ ಮಾಡುತ್ತಾ ಇರಿ. ಪ್ರಶ್ನೆ: ತಂದೆ ಯಾವ ಸೂಕ್ಷ್ಮ ಮಾತುಗಳನ್ನು ತಿಳಿಸುತ್ತಾರೆ? ಆ ಮಾತುಗಳು ಬಹಳ ತಿಳಿದುಕೊಳ್ಳುವಂತಹದ್ದಾಗಿದೆ. ಉತ್ತರ: ಸತ್ಯಯುಗ ಅಮರ ಲೋಕವಾಗಿದೆ. ಅಲ್ಲಿ ಆತ್ಮ ಒಂದು ವಸ್ತ್ರವನ್ನು ಬಿಚ್ಚಿ ಮತ್ತೊಂದು ವಸ್ತ್ರವನ್ನು ಧರಿಸುತ್ತೆ. ಅಂದರೆ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೆ. ಆದರೆ ಮೃತ್ಯುವಿನ ಹೆಸರು ಗುರುತು ಇರುವುದಿಲ್ಲ. ಆದ್ದರಿಂದ ಅದಕ್ಕೆ ಮೃತ್ಯುಲೋಕ ಎಂದು ಹೇಳುವುದಿಲ್ಲ. ಎರಡನೆಯದಾಗಿ ಶಿವ ತಂದೆಯ ಬೇಹದ್ದಿನ ರಚನೆ ಆಗಿದೆ. ಬ್ರಹ್ಮರವರ ರಚನೆ ಈ ಸಮಯದಲ್ಲಿ ಕೇವಲ ತಾವು ಬ್ರಾಹ್ಮಣರಾಗಿದ್ದೀರಾ. ತ್ರಿಮೂರ್ತಿ ಶಿವ ಹೇಳುತ್ತಾರೆ, ತ್ರಿಮೂರ್ತಿ ಬ್ರಹ್ಮ ಹೇಳುವುದಿಲ್ಲ. ಈ ಎಲ್ಲ ಮಾತುಗಳು ಸೂಕ್ಷ್ಮ ಮಾತುಗಳು ತಂದೆಯೇ ತಿಳಿಸುತ್ತಾರೆ. ಇಂತಹ ಮಾತುಗಳ ಬಗ್ಗೆ ವಿಚಾರ ಮಾಡಿ ಬುದ್ಧಿಗಾಗಿ ಸ್ವಯಂವೇ ಭೋಜನವನ್ನು ತಯಾರು ಮಾಡಿಕೊಳ್ಳಬೇಕು. ಓಂ ಶಾಂತಿ. ತಾವು ತ್ರಿಮೂರ್ತಿ ಶಿವ ಭಗವಾನ ವಾಚ ಎಂದು ಹೇಳುತ್ತೀರಾ. ಅವರಂತೂ ಶಿವಶಂಕರ ಎಂದು ಹೇಳಿ ಇಬ್ಬರನ್ನ ಒಂದೇ ಮಾಡಿದ್ದಾರೆ. ಇದಂತೂ ಸೀದಾ ಮಾತಲ್ವಾ? ತ್ರಿಮೂರ್ತಿ ಬ್ರಹ್ಮರವರಿಗೆ ಬದಲಾಗಿ ತ್ರಿಮೂರ್ತಿ ಶಿವ ಭಗವಾನ್ ವಾಚವಾಗಿದೆ. ಈಗ ಬ್ರಹ್ಮರವರಿಗೆ ದತ್ತು ಎಂದು ಹೇಳಲಾಗತ್ತೆ. ಅಂದರೆ ಶಿವ ತಂದೆ ದತ್ತು ಮಾಡಿಕೊಂಡು ಇವರಲ್ಲಿ ಪ್ರವೇಶ ಮಾಡಿ ನಮಗೆ ಜ್ಞಾನ ಕೊಡುತ್ತಾರೆ. ಇವರಿಬ್ಬರು ಮಕ್ಕಳು ಶಿವನಿಗೆ, ಬ್ರಹ್ಮ ಮತ್ತೆ ವಿಷ್ಣು. ವಾಸ್ತವದಲ್ಲಿ ಮಗ ಅಂತೂ ಒಬ್ಬರೇ ಆಗಿದ್ದಾರೆ. ಲೆಕ್ಕಾಚಾರ ಮಾಡಿದರೆ ಬ್ರಹ್ಮ ಶಿವನ ಮಗ ಆಗಿದ್ದಾರೆ. ತಂದೆ ಮತ್ತು ದಾದ. ವಿಷ್ಣುವಿನ ಹೆಸರು ಬರುವುದೇ ಇಲ್ಲ. ಪ್ರಜಾಪಿತ ಬ್ರಹ್ಮರವರ ಮೂಲಕ ಶಿವ ತಂದೆ ಸ್ಥಾಪನೆ ಮಾಡುತ್ತಿದ್ದಾರೆ, ವಿಷ್ಣುವಿನ ಮೂಲಕ ಸ್ಥಾಪನೆ ಮಾಡಿಸುವುದಿಲ್ಲ. ಶಿವನಿಗೂ ಮಕ್ಕಳಾಗಿದ್ದೀರಾ, ಬ್ರಹ್ಮರವರಿಗೂ ಮಕ್ಕಳಾಗಿದ್ದೀರಾ, ವಿಷ್ಣುವಿನ ಮಕ್ಕಳೆಂದು ಹೇಳಲಾಗುವುದಿಲ್ಲ. ಲಕ್ಷ್ಮೀನಾರಾಯಣರಿಗೂ ಸಹ ಬಹಳ ಮಕ್ಕಳಿರಲು ಸಾಧ್ಯವಿಲ್ಲ. ಇದಂತೂ ಬುದ್ಧಿಗಾಗಿ ಊಟವಾಗಿದೆ. ತಮಗೆ ತಾವೇ ಭೋಜನವನ್ನು ತಯಾರು ಮಾಡಿಕೊಳ್ಳಬೇಕು. ಎಲ್ಲರಿಗಿಂತ ಜಾಸ್ತಿ ಪಾತ್ರ ವಿಷ್ಣುವಿದೆಂದು ಹೇಳಬಹುದು. ಎಂಬತ್ನಾಲ್ಕು ಜನ್ಮಗಳ ವಿರಾಟ ರೂಪವೂ ಸಹ ವಿಷ್ಣುವದೇ ತೋರಿಸಲಾಗುವುದು, ಬ್ರಹ್ಮರವರದು ತೋರಿಸುವುದಿಲ್ಲ.
ವಿರಾಟ ರೂಪ ವಿಷ್ಣುವಿದೇ ತಯಾರು ಮಾಡುತ್ತಾರೆ. ಏಕೆಂದರೆ ಮೊಟ್ಟ ಮೊದಲು ಪ್ರಜಾಪಿತ ಬ್ರಹ್ಮರವರ ಹೆಸರು ಧರಿಸಲಾಗುವುದು. ಬ್ರಹ್ಮರವರಂತೂ ಬಹಳ ಸ್ವಲ್ಪ ಸಮಯ ಪಾತ್ರ ಮಾಡುತ್ತಾರೆ. ಆದ್ದರಿಂದ ವಿರಾಟ ರೂಪ ವಿಷ್ಣುವುದು ತೋರಿಸಲಾಗಿದೆ. ಚತುರ್ಭುಜವೇ ವಿಷ್ಣುವುದು ತಯಾರು ಮಾಡುತ್ತಾರೆ. ವಾಸ್ತವದಲ್ಲಿ ಈ ಅಲಂಕಾರಗಳೆಲ್ಲ ನಿಮ್ಮದಾಗಿದೆ. ಇದು ಸಹ ತುಂಬ ತಿಳಿದುಕೊಳ್ಳುವಂತಹ ಮಾತಾಗಿದೆ. ಯಾವುದೇ ಮನುಷ್ಯರು ತಿಳಿಸಲಾಗುವುದಿಲ್ಲ. ತಂದೆ ಹೊಸ ಹೊಸ ವಿಧಾನಗಳಿಂದ ತಿಳಿಸುತ್ತಿರುತ್ತಾರೆ. ತಂದೆ ಹೇಳುತ್ತಾರೆ, ತ್ರಿಮೂರ್ತಿ ಶಿವ ಭಗವಾನ್ ವಾಚ, ಸರಿ ಅಲ್ವಾ? ವಿಷ್ಣು, ಬ್ರಹ್ಮ, ಶಿವ. ಇದರಲ್ಲಿಯೂ ಸಹ ಪ್ರಜಾಪಿತ ಬ್ರಹ್ಮರವರು ಮಗ ಆಗಿದ್ದಾರೆ. ವಿಷ್ಣುವಿಗೆ ಮಗ ಎಂದು ಹೇಳುವುದಿಲ್ಲ. ಬಲೆ ಕ್ರಿಯೇಷನ್ ಅಂತ ಹೇಳಬಹುದು, ಆದರೆ ರಚನೆಯಂತೂ ಬ್ರಹ್ಮರವರದೇ ಇರುತ್ತೆ ಅಲ್ವಾ? ಮತ್ತೆ ಭಿನ್ನ ಭಿನ್ನ ನಾಮರೂಪಗಳನ್ನು ತೆಗೆದುಕೊಳ್ಳುತ್ತಾರೆ. ಮುಖ್ಯವಾದ ಪಾತ್ರ ಅವರದಾಗಿದೆ. ಬ್ರಹ್ಮರವರ ಪಾತ್ರವು ಬಹಳ ಸ್ವಲ್ಪ ಸಮಯಕ್ಕೋಸ್ಕರ ಈ ಸಂಗಮ ಯುಗದಲ್ಲಿ ಮಾತ್ರ ನಡೆಯುತ್ತೆ. ವಿಷ್ಣುವಿನ ರಾಜ್ಯ ಎಷ್ಟು ಸಮಯ ನಡೆಯುತ್ತೆ? ಪೂರ್ತಿ ವೃಕ್ಷದ ಬೀಜರೂಪ ಶಿವ ತಂದೆಯಾಗಿದ್ದಾರೆ. ಅವರ ರಚನೆಗೆ ಸಾಲಿಗ್ರಾಮ ಎಂದು ಹೇಳಲಾಗುವುದು. ಅವರ ರಚನೆಗೆ ಸಾಲಿಗ್ರಾಮಗಳು ಎಂದು ಹೇಳಲಾಗುವುದು. ಬ್ರಹ್ಮರವರ ರಚನೆಗೆ ಬ್ರಾಹ್ಮಣರು ಬ್ರಾಹ್ಮಣಿಯರು ಎಂದು ಹೇಳಲಾಗುವುದು. ಈಗ ಎಷ್ಟು ಶಿವನ ರಚನೆ ಇದೆ ಅಷ್ಟು ಬ್ರಹ್ಮರವರ ರಚನೆ ಇಲ್ಲ. ಶಿವನ ರಚನೆಯಂತೂ ಬಹಳ ಇದೆ. ಪೂರ್ತಿ ವಿಶ್ವದ ಆತ್ಮಗಳೆಲ್ಲ ಶಿವ ತಂದೆಯ ಸಂತಾನರು. ಎಲ್ಲ ಆತ್ಮರು ಅವರ ಮಕ್ಕಳಾಗಿದ್ದಾರೆ. ಬ್ರಹ್ಮರವರ ರಚನೆ ಕೇವಲ ತಾವು ಬ್ರಾಹ್ಮಣರಷ್ಟೇ ಆಗಿದ್ದೀರಾ, ಹದ್ದಿನಲ್ಲಿ ಬಂದ್ಬಿಡ್ತೀರಾ ಅಲ್ವಾ? ಶಿವ ತಂದೆಯದು ಬೇಹದ್ದಿನ ರಚನೆಯಾಗಿದೆ. ಎಲ್ಲ ಆತ್ಮರು ಬೇಹದ್ದಿನ ಆತ್ಮರ ಕಲ್ಯಾಣ ಶಿವತಂದೆ ಮಾಡುತ್ತಾರೆ. ಬ್ರಹ್ಮರವರ ಮೂಲಕ ಸ್ವರ್ಗದ ಸ್ಥಾಪನೆಯಾಗುವುದು. ತಾವು ಬ್ರಾಹ್ಮಣರೇ ಹೋಗಿ ಸ್ವರ್ಗವಾಸಿಗಳಾಗುತ್ತೀರಾ. ಬೇರೆ ಯಾರಿಗೂ ಸ್ವರ್ಗವಾಸಿಗಳೆಂದು ಹೇಳುವುದಿಲ್ಲ. ನಿರ್ವಾಣವಾಸಿಗಳು ಅಥವಾ ಶಾಂತಿಧಾಮದ ವಾಸಿಗಳು ಎಲ್ಲರೂ ಆಗುತ್ತಾರೆ. ಎಲ್ಲರಿಗಿಂತ ಶ್ರೇಷ್ಠ ಸರ್ವೀಸು ಶಿವ ತಂದೆಯದಾಗಿದೆ. ಎಲ್ಲ ಆತ್ಮರನ್ನ ಕರೆದುಕೊಂಡು ಹೋಗುತ್ತಾರೆ. ಎಲ್ಲರ ಪಾತ್ರ ಭಿನ್ನ ಭಿನ್ನವಾಗಿದೆ. ಶಿವತಂದೆ ಹೇಳುತ್ತಾರೆ, ನನ್ನ ಪಾತ್ರವೇ ಬೇರೆಯಾಗಿದೆ. ಎಲ್ಲರ ಲೆಕ್ಕಾಚಾರವನ್ನ ಚುಕ್ತ ಮಾಡಿಸಿ ಪತಿತರಿಂದ ಪಾವನರನ್ನಾಗಿ ಮಾಡಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ತಾವು ಇಲ್ಲಿ ಪರಿಶ್ರಮ ಪಡುತ್ತಿದ್ದೀರಾ ಪಾವನರಾಗಲು. ಬೇರೆ ಎಲ್ಲರೂ ವಿನಾಶದ ಸಮಯದಲ್ಲಿ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳುತ್ತಾರೆ. ನಂತರ ಮುಕ್ತಿಧಾಮದಲ್ಲಿ ಕುಳಿತುಕೊಳ್ಳುತ್ತಾರೆ. ಸೃಷ್ಟಿಯ ಚಕ್ರವಂತೂ ತಿರುಗಲೇಬೇಕು. ತಾವು ಮಕ್ಕಳು ಬ್ರಹ್ಮರವರ ಮೂಲಕ ಬ್ರಾಹ್ಮಣರಾಗಿ ನಂತರ ದೇವತೆಗಳಾಗುತ್ತೀರಾ.
ತಾವು ಬ್ರಾಹ್ಮಣರು ಶ್ರೀಮತದಂತೆ ಸೇವೆ ಮಾಡುತ್ತೀರಾ. ಕೇವಲ ಮನುಷ್ಯರಿಗೆ ಮಾರ್ಗವನ್ನು ತೋರಿಸುವುದು ಅಂದರೆ ಮುಕ್ತಿ, ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳಬೇಕಾದರೆ ಈ ರೀತಿ ಪಡೆದುಕೊಳ್ಳಬಹುದೆಂದು ತಾವು ತಿಳಿಸುತ್ತೀರಾ. ಎರಡು ಬೀಗದ ಕೈ ಕೈಯಲ್ಲಿ ಇದೆ, ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಯಾರು ಯಾರು ಮುಕ್ತಿಯಲ್ಲಿ ಹೋಗುತ್ತಾರೆ, ಯಾರೆಲ್ಲ ಜೀವನ್ ಮುಕ್ತಿಯಲ್ಲಿ ಹೋಗುತ್ತಾರೆ. ನಿಮ್ಮದು ಪೂರ್ತಿ ದಿನ ಇದೇ ವ್ಯಾಪಾರ ನಡೆಯಬೇಕು. ಯಾರಾದರೂ ದವಸ ಧಾನ್ಯಗಳ ವ್ಯಾಪಾರ ಮಾಡಿದರೆ ಬುದ್ಧಿಯಲ್ಲಿ ಇಡೀ ದಿನ ಅದೇ ಇರತ್ತೆ. ನಿಮ್ಮ ವ್ಯಾಪಾರವಾಗಿದೆ ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಳ್ಳುವುದು, ಅನ್ಯರಿಗೆ ಮುಕ್ತಿ ಜೀವನ್ ಮುಕ್ತಿಯ ಮಾರ್ಗವನ್ನ ತೋರಿಸುವುದು. ಯಾರು ಈ ಧರ್ಮದವರಾಗಿರುತ್ತಾರೆ ಅವರು ಬರುತ್ತಾರೆ. ಈ ರೀತಿ ಬಹಳ ಧರ್ಮಗಳಿವೆ, ಬರು ಬದಲಾಗುವುದೇ ಇಲ್ಲ. ಹೇಗೆ ಕ್ರಿಶ್ಚಿಯನ್ನರಿರ್ತಾರೆ ಅಲ್ವಾ, ಕಪ್ಪು ಕ್ರಿಶ್ಚಿಯನ್ನರು ಇರ್ತಾರಲ್ವ, ಇಂಗ್ಲೋ ಅಂತಾರೆ ಬಾಬ್ರೂರು. ಸೌರ ರೂಪ ಬದಲಾಗುವುದೇ ಇಲ್ಲ, ಕೇವಲ ಹಾಗೆ ಬದಲ ಮಾಡ್ಕೊಳ್ತಾರೆ. ಆ ರೀತಿ ಎಲ್ಲ ಫೀಚರ್ಸ್ ಬದಲಾಗತ್ತೆ ಎಂದಲ್ಲ, ಕೇವಲ ಧರ್ಮವನ್ನು ಒಪ್ಪಿಕೊಳ್ಳುತ್ತಾರೆ. ಕೆಲವರು ಬೌದ್ಧ ಧರ್ಮವನ್ನು ಒಪ್ಪಿಕೊಳ್ಳುತ್ತಾರೆ, ಏಕೆಂದರೆ ದೇವಿ ದೇವತಾ ಧರ್ಮವಂತೂ ಪ್ರಾಯಲೋಪ ಆಗಿದೆ ಅಲ್ವಾ. ಒಬ್ಬರೂ ಸಹ ಈ ರೀತಿ ಹೇಳುವುದೇ ಇಲ್ಲ, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರೆಂದು. ದೇವತೆಗಳ ಚಿತ್ರವನ್ನ ಕೆಲಸದಲ್ಲಿ ತರಬೇಕು. ಆತ್ಮಗಳಂತೂ ಅವಿನಾಶಿ, ಆತ್ಮಗಳು ಎಂದಿಗೂ ಸಾಯುವುದಿಲ್ಲ. ಒಂದು ಶರೀರವನ್ನ ಬಿಟ್ಟು ಮತ್ತೊಂದು ಶರೀರ ಪಡೆದು ಪಾತ್ರ ಅಭಿನಯಿಸಬೇಕು. ಸತ್ಯಯುಗಕ್ಕೆ ಮೃತ್ಯುಲೋಕ ಎಂದು ಹೇಳುವುದಿಲ್ಲ, ಅದಾಗಿದೆ ಅಮರಲೋಕ. ವಸ್ತ್ರ ಕೇವಲ ಬದಲಾಯಿಸಬೇಕಷ್ಟೇ. ಈ ಮಾತುಗಳು ಬಹಳ ಸೂಕ್ಷ್ಮವಾಗಿವೆ ತಿಳಿದುಕೊಳ್ಳಲು. ಬಾಬಾ ಹೇಳ್ತಾರೆ, ಹೇಗೆ ವಿವಾಹವಾದಾಗ ಕೆಲವರಿಗೆ ರೇಜಿಗಾರಿ ಅಂದರೆ ವರದಕ್ಷಿಣೆ ಅದೆಲ್ಲ ಕೊಡ್ತಾರೆ ಅಲ್ವಾ, ಕೆ ಮತ್ತು ಕೆಲವು ಎಲ್ಲ ತೋರಿಸಿ ಕೊಡ್ತಾರೆ, ಕೆಲವರು ಮುಷ್ಟಿಯಲ್ಲಿ ಅಂದರೆ ಗುಪ್ತ ರೂಪದಲ್ಲಿ ಮುಷ್ಟಿ ಬಂದ್ ಮಾಡಿ ಕೊಡ್ತಾರೆ. ಅಂದರೆ ಗುಪ್ತವಾಗಿ ಕೆಲವರು ವರದಕ್ಷಿಣೆಯ ರೂಪದಲ್ಲಿ ಮಕ್ಕಳಿಗೆ ಕೊಟ್ಟು ಬಿಡ್ತಾರೆ, ಇನ್ನು ಕೆಲವರು ತೋರಿಸಿ ಕೊಡ್ತಾರೆ. ವಿಧ ವಿಧವಾಗಿ ಇರ್ತಾರೆ. ನಿಮ್ಮೆಲ್ಲರಿಗೂ ಆಸ್ತಿ ಸಿಗತ್ತೆ ಗುಪ್ತ ರೂಪದಲ್ಲಿ. ತಾವೆಲ್ಲರೂ ಸಹ ಬ್ರೈಡ್ಸ್ ಆಗಿದ್ದೀರಾ. ತಂದೆ ಬ್ರೈಡ್ ಗ್ರೂಮ್ ಆಗಿದ್ದಾರೆ, ಅಂದರೆ ವರ ಶಿವ ತಂದೆಯಾಗಿದ್ದಾರೆ. ತಾವೆಲ್ಲರೂ ಸಹ ವಧು ಆಗಿದ್ದೀರಾ. ತಾವು ವಧುವಿಗೆ ಎಲ್ಲ ಆಸ್ತಿ ಅಂದರೆ ಗುಪ್ತ ರೂಪದಲ್ಲಿ ವರದಕ್ಷಿಣೆಯ ರೂಪದಲ್ಲಿ ಸತ್ಯಯುಗದ ರಾಜ್ಯ ಭಾಗ್ಯ ಸಿಗುವುದು.
ತಾವು ಮಕ್ಕಳಿಗೆ ಶೃಂಗಾರ ಮಾಡಿ ವಿಶ್ವದ ರಾಜ್ಯ ಭಾಗ್ಯವನ್ನ ವರದಕ್ಷಿಣೆಯ ರೂಪದಲ್ಲಿ ಕೊಡಲಾಗುವುದು. ವಿಶ್ವಕ್ಕೆ ಮಾಲೀಕರು ತಾವೇ ಆಗುತ್ತೀರಾ. ಮುಖ್ಯ ಮಾತಾಗಿದೆ ನೆನಪಿನದು. ಜ್ಞಾನವಂತೂ ಬಹಳ ಸಹಜ. ಬಲೆ ಕೇವಲ ತಂದೆಯನ್ನು ನೆನಪು ಮಾಡಬೇಕು ಅಷ್ಟೇ. ಆದರೆ ವಿಚಾರ ಮಾಡಲಾಗುವುದು ನೆನಪು ಯಾಕೆ ತಕ್ಷಣ ಜಾರಿ ಹೋಗುತ್ತೆ ಅಂದರೆ ಮರೆತು ಹೋಗುತ್ತೆ. ಬಹಳಷ್ಟು ಜನ ಹೇಳ್ತಾರೆ ಬಾಬಾ ನೆನಪು ಮರೆತು ಹೋಗುತ್ತೆ ಎಂದು. ತಾವು ಯಾರಿಗಾದರೂ ತಿಳಿಸಿದಾಗ ಸದಾ ನೆನಪಿನ ಅಕ್ಷರವನ್ನ ಹೇಳಿ ಅಂತ ತಿಳಿಸಬಹುದು. ಯೋಗ ಎಂಬ ಅಕ್ಷರ ರಾಂಗು, ನೆನಪು ಎಂಬ ಶಬ್ದವನ್ನ ಉಪಯೋಗಿಸಬೇಕು. ಟೀಚರ್ಗೆ ಸ್ಟೂಡೆಂಟ್ಸಿನ ನೆನಪಿರತ್ತೆ. ಫಾದರ್ ಆಗಿದ್ದಾರೆ ಸುಪ್ರೀಂ ಸೋಲ್, ತಾವು ಆತ್ಮರು ಸುಪ್ರೀಂ ಅಲ್ಲ, ತಾವು ಪತಿತರಾಗಿದ್ದೀರಾ. ಈಗ ತಂದೆಯನ್ನು ನೆನಪು ಮಾಡಿರಿ. ಶಿಕ್ಷಕ, ತಂದೆ, ಗುರುವನ್ನ ನೆನಪು ಮಾಡಲಾಗುವುದು. ಗುರುಗಳು ಕುಳಿತು ಶಾಸ್ತ್ರವನ್ನ ತಿಳಿಸುತ್ತಾರೆ, ಮಂತ್ರ ಕೊಡುತ್ತಾರೆ. ಬಾಬರ ಮಂತ್ರ ಒಂದೇ ಆಗಿದೆ, ಮನ್ಮನ ಭವ. ಮತ್ತೇನಾಗತ್ತೆ? ಮಧ್ಯಾಜಿ ಭವ. ತಾವು ವಿಷ್ಣುಪುರಿಯಲ್ಲಿ ಹೊರಟು ಹೋಗುತ್ತೀರಾ. ತಾವೆಲ್ಲರೂ ಅಂತೂ ರಾಜ ರಾಣಿ ಆಗುವುದಿಲ್ಲ, ರಾಜ ರಾಣಿ ಮತ್ತು ಪ್ರಜೆಗಳಾಗುತ್ತೀರಾ. ಮುಖ್ಯವಾಗಿ ತ್ರಿಮೂರ್ತಿ, ಶಿವ ತಂದೆಯ ನಂತರ ಬ್ರಹ್ಮ. ಮನುಷ್ಯ ಸೃಷ್ಟಿ ಅಂದರೆ ಅರ್ಥ ಬ್ರಾಹ್ಮಣರನ್ನು ರಚಿಸುತ್ತಾರೆ. ಬ್ರಾಹ್ಮಣರಿಗೆ ಕುಳಿತು ಮತ್ತೆ ಓದಿಸುತ್ತಾರೆ. ಇದು ಹೊಸ ಮಾತು ಅಲ್ವಾ? ತಾವು ಬ್ರಾಹ್ಮಣ ಬ್ರಾಹ್ಮಣಿಯರು ಸಹೋದರ ಸಹೋದರಿ ಆಗಿದ್ದೀರಾ. ವೃದ್ಧರು ಸಹ ಹೇಳುತ್ತೀರಾ ನಾವು ಸಹೋದರ ಸಹೋದರಿ ಎಂದು. ಇದನ್ನು ಆಂತರಿಕದಲ್ಲಿ ತಿಳಿದುಕೊಳ್ಳಬೇಕು, ಸುಮ್ಮನೆ ಹಾಗೆ ಹೇಳಬಾರದು. ಭಗವಂತ ಪ್ರಜಾಪಿತ ಬ್ರಹ್ಮರವರ ಮೂಲಕ ಸೃಷ್ಟಿಯನ್ನು ರಚಿಸಿದ್ದಾರೆ ಅಂದಾಗ ಸಹೋದರ ಸಹೋದರಿ ಆದ್ರಿ ಅಲ್ವಾ? ಯಾವಾಗ ಒಬ್ಬ ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳು ಅಂದಾಗ ಇದು ತಿಳಿದುಕೊಳ್ಳುವ ಮಾತಾಗಿದೆ. ತಾವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ನಮಗೆ ಓದಿಸುವವರು ಯಾರು? ಶಿವ ತಂದೆಯಾಗಿದ್ದಾರೆ, ತ್ರಿಮೂರ್ತಿ ಶಿವ. ಬ್ರಹ್ಮರವರಿಗೂ ಬಹಳ ಸ್ವಲ್ಪ ಸಮಯದ ಪಾತ್ರವಿರುವುದು. ವಿಷ್ಣುವಿನ ಪಾತ್ರ ಸತ್ಯಯುಗದಲ್ಲಿ ಎಂಟು ಜನ್ಮಗಳ ಪಾತ್ರ ನಡೆಯುವುದು, ಎಂಟು ಗದ್ದಿಗಳು ನಡೆಯುತ್ತೆ ಅಲ್ವಾ? ಬ್ರಹ್ಮರವರಿಗಂತೂ ಒಂದು ಜನ್ಮದ ಪಾತ್ರವಿದೆ. ವಿಷ್ಣುವಿನ ಪಾತ್ರ ದೊಡ್ಡದೆಂದು ಹೇಳಲಾಗುವುದು. ತ್ರಿಮೂರ್ತಿ ಶಿವ ಆಗಿದ್ದಾರೆ ಮುಖ್ಯವಾಗಿ, ನಂತರ ಬ್ರಹ್ಮರವರ ಪಾತ್ರ. ತಾವು ಮಕ್ಕಳು ವಿಷ್ಣುಪುರಿಗೆ ಮಾಲೀಕರಾಗುತ್ತೀರಾ. ಶಿವ ತಂದೆ ಬಂದು ಬ್ರಹ್ಮರವರ ಮೂಲಕ ನಾವು ಮಕ್ಕಳನ್ನು ದತ್ತು ಮಾಡಿಕೊಂಡು ನಂತರ ವಿಷ್ಣುಪುರಿಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಬ್ರಹ್ಮರವರಿಂದ ಬ್ರಾಹ್ಮಣರು, ಬ್ರಾಹ್ಮಣರಿಂದ ನಂತರ ದೇವತೆಗಳಾಗುತ್ತೀರಾ. ಅಂದಾಗ ಇವರಾಗಿದ್ದಾರೆ ಅಲೌಕಿಕ ತಂದೆ ಬ್ರಹ್ಮ ಬಾಬಾ. ಸ್ವಲ್ಪ ಸಮಯಕ್ಕೋಸ್ಕರ ಇವರು ತಂದೆಯಾಗಿದ್ದಾರೆ. ಈಗ ಇವರನ್ನು ಒಪ್ಪಿಕೊಳ್ಳುತ್ತೀರಾ. ಆದಿದೇವ ಆಡಮ್ ಬೀಬಿ ಎಂದು. ಇವರಿಲ್ಲವೆಂದರೆ ಸೃಷ್ಟಿ ಹೇಗೆ ರಚನೆಯಾಗುವುದು? ಆದಿದೇವ ಮತ್ತು ಆದಿದೇವಿ ಇದ್ದಾರೆ ಅಲ್ವಾ? ಬ್ರಹ್ಮರವರ ಪಾತ್ರವೂ ಸಹ ಕೇವಲ ಸಂಗಮದ ಸಮಯದಲ್ಲಿಯೇ ನಡೆಯುವುದು. ದೇವತೆಗಳ ಪಾತ್ರವಂತೂ ಮತ್ತೆಯೂ ಸಹ ಬಹಳಷ್ಟು ಸಮಯ ನಡೆಯುತ್ತೆ. ದೇವತೆಗಳು ಕೂಡ ಕೇವಲ ಸತ್ಯಯುಗದಲ್ಲಿರುತ್ತಾರೆಂದು ಹೇಳಬಹುದು. ತ್ರೇತಾದಲ್ಲಿ ಕ್ಷತ್ರಿಯರೆಂದು ಹೇಳಲಾಗುವುದು. ಇದು ಬಹಳ ಗುಹ್ಯಾತಿ ಗುಹ್ಯ ಪಾಯಿಂಟ್ಸು ಸಿಗುತ್ತಿದೆ. ಎಲ್ಲ ಪಾಯಿಂಟ್ಸನ್ನು ಒಂದೇ ಸಮಯದಲ್ಲಿ ವರ್ಣನೆ ಮಾಡಲು ಆಗುವುದಿಲ್ಲ. ತ್ರಿಮೂರ್ತಿ ಬ್ರಹ್ಮ ಎಂದು ಹೇಳಲಾಗುವುದು. ಶಿವನನ್ನೇ ಆರಿಸಿದ್ದಾರೆ. ಮತ್ತೆ ತ್ರಿಮೂರ್ತಿ ಶಿವ ಎಂದು ಹೇಳಲಾಗುವುದು. ಈ ಚಿತ್ರ ಇದೆಲ್ಲ ಭಕ್ತಿ ಮಾರ್ಗದ್ದಾಗಿದೆ. ಪ್ರಜೆಗಳನ್ನು ರಚಿಸುತ್ತಾರೆ ಬ್ರಹ್ಮರವರ ಮೂಲಕ. ನಂತರ ತಾವು ದೇವತೆಗಳಾಗುತ್ತೀರಾ. ವಿನಾಶದ ಸಮಯದಲ್ಲಿ ಪ್ರಾಕೃತಿಕ ವಿಕೋಪಗಳು ಬರುತ್ತವೆ. ವಿನಾಶವಂತೂ ಆಗಲೇಬೇಕು. ಕಲಿಯುಗದ ನಂತರ ಸತ್ಯಯುಗ ಬರುವುದು. ಇಷ್ಟೆಲ್ಲ ಶರೀರಗಳ ವಿನಾಶವಂತೂ ಆಗಲೇಬೇಕು. ಎಲ್ಲ ಪ್ರಾಕ್ಟಿಕಲಲ್ಲಿ ನಡೆಯಬೇಕಾಗಿದೆ ಅಲ್ವಾ? ಇಷ್ಟೆಲ್ಲ ಶರೀರಗಳ ವಿನಾಶ ಆಗತ್ತೆ. ಕೇವಲ ಕಣ್ ತೆರೆಯುವುದರಿಂದ ಏನೂ ಆಗುವುದಿಲ್ಲ. ಯಾವಾಗ ಸ್ವರ್ಗ ಮಾಯವಾಗತ್ತೆ ಆಗ ಅಂತಹ ಸಮಯದಲ್ಲಿಯೂ ಅರ್ಥ್ಕ್ವೈಕ್, ಭೂಕಂಪ ಅದೆಲ್ಲ ಆಗತ್ತೆ. ಏನು ಆ ಸಮಯದಲ್ಲಿಯೂ ಶಂಕರ ಕಣ್ ತೆರೆದ್ರ ಆ ರೀತಿ ಯೋಚಿಸ್ಲಿಕ್ಕಾಗತ್ತಾ? ಇಲ್ಲ. ಗಾಯನ ಇದೆ ಅಲ್ವಾ, ದ್ವಾರಿಕಾ ಅಥವಾ ಲಂಕೆ ನೀರಿನ ಕೆಳಗೆ ಹೊರಟು ಹೋಯಿತೆಂದು. ಅಂದರೆ ದ್ವಾ ತ್ರೇತಾ ದ್ವಾಪರದ ಮಧ್ಯದಲ್ಲಿಯೂ ಕೂಡ ಪ್ರಕೃತಿ ಪರಿವರ್ತನೆ ಆಗತ್ತೆ. ಯಾವಾಗ ದೇವತೆಗಳು ವಾಮ ಮಾರ್ಗದಲ್ಲಿ ಹೋಗ್ತಾರೆ ತ್ರೇತಾದ ಅಂತ್ಯ ದ್ವಾಪರದ ಪ್ರಾರಂಭದಲ್ಲಿ ಆ ವಿಕಾರಗಳಿಗೆ ವಶ ಆಗ್ತಾರೆ. ಆಗ ಪ್ರಕೃತಿ ಸಹಿಸುವುದಿಲ್ಲ. ಪಂಚತತ್ವಗಳು ತನ್ನ ರೂಪವನ್ನು ತೋರಿಸುತ್ತೆ. ಆಗಲೂ ಕೂಡ ಭೂಕಂಪ ಅದೆಲ್ಲ ಆಗತ್ತೆ. ಆಗ ಶಂಕರ ಕಣ್ ತೆರೆದ್ರು, ಅದಕ್ಕೆ ವಿನಾಶ ಆಯಿತು ಅಂತ ಹೇಳಬಹುದಾ? ಇಲ್ಲ. ಬಾಬಾ ಹೇಳ್ತಾರೆ, ಈಗ ತಂದೆ ತಿಳಿಸುತ್ತಾರೆ, ನಾನು ಬಂದಿದ್ದೇನೆ ಕಲ್ಲು ಬುದ್ಧಿ ಉಳ್ಳವರನ್ನ ಪಾರಸ ಬುದ್ಧಿ ಉಳ್ಳವರನ್ನಾಗಿ ಮಾಡಲು. ಮನುಷ್ಯರು ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ, ಬಂದು ಪಾವನ ಪ್ರಪಂಚವನ್ನು ತಯಾರು ಮಾಡಿ ಎಂದು. ಆದರೆ ಇದನ್ನು ತಿಳಿದುಕೊಳ್ಳುವುದಿಲ್ಲ. ಈಗ ಕಲಿಯುಗದ ನಂತರ ಸತ್ಯಯುಗ ಬರುವುದು. ತಾವು ಮಕ್ಕಳು ಖುಷಿಯಲ್ಲಿ ನೃತ್ಯ ಮಾಡಬೇಕು. ಬ್ಯಾರಿಸ್ಟರ್ ಪರೀಕ್ಷೆ ಪಾಸ್ ಮಾಡಿದ್ರೆ ಅವ್ರಿಗೆ ಆಂತರಿಕದಲ್ಲಿ ವಿಚಾರ ಬರುತ್ತಲ್ವ, ನಾವು ಹಣ ಸಂಪಾದನೆ ಮಾಡುತ್ತೇವೆ, ಮನೆ ನಿರ್ಮಾಣ ಮಾಡುತ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ ಎಂದು ಅಂದಾಗ ತಾವು ಈಗ ಸತ್ಯ ಸಂಪಾದನೆ ಮಾಡಿಕೊಳ್ಳುತ್ತಿದ್ದೀರಾ. ಸ್ವರ್ಗದಲ್ಲಿ ನಿಮಗೆ ಎಲ್ಲ ಹೊಸ ಮಾಲ್ ಸಿಗತ್ತೆ.
ಬಾಬಾ ಹೇಳ್ತಾರೆ, ವಿಚಾರ ಮಾಡಿ, ಸೋಮನಾಥನ ಮಂದಿರ ಏನಾಗಿತ್ತು? ಒಂದು ಮಂದಿರ ಅಂತೂ ಇರಲಿಲ್ಲ ಅಲ್ವಾ? ಆ ಮಂದಿರಕ್ಕೆ ಎರಡು ಸಾವಿರದ ಐದು ನೂರು ವರ್ಷಗಳಾಯಿತು. ತಯಾರು ಮಾಡುವುದರಲ್ಲಿ ಸಮಯವಂತೂ ಇಡ್ಸುತ್ತೆ ಅಲ್ವಾ? ಪೂಜೆಯೂ ಆಗತ್ತೆ, ನಂತರ ಅದೆಲ್ಲ ಲೂಟಿ ಮಾಡಿ ತಗೊಂಡು ಹೋಗ್ತಾರೆ. ತಕ್ಷಣ ಹ್ಮ್ ಬಂದಿರಲ್ಲ ಅಲ್ವಾ? ಸತ್ಯುಗ, ತ್ರೇತಾಯುಗ, ದ್ವಾಪರದಲ್ಲೂ ಸ್ಟಾರ್ಟಿಂಗಲ್ಲಿ ಬಂದಿಲ್ಲ, ಆಮೇಲೆ ಬಂದು ಎಲ್ಲ ಲೂಟಿ ಮಾಡ್ಕೊಂಡು ಹೋದರು. ಒಂದು ಮಂದಿರದ ಮಾತಲ್ಲ, ಎಷ್ಟು ಮಂದಿರಗಳಿರಬಹುದು, ಅದೆಲ್ಲ ಲೂಟಿ ಮಾಡ್ಕೊಂಡು ಹೋದರು. ಪೂಜೆ ಮಾಡಲಿಕ್ಕೋಸ್ಕರ ಮಂದಿರಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಈಗ ತಾವು ತಿಳಿದುಕೊಂಡಿದ್ದೀರಾ, ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ನಾವು ಗೋಲ್ಡನ್ ಏಜಲ್ಲಿ ಹೊರಟು ಹೋಗುತ್ತೇವೆ. ಆತ್ಮ ಪವಿತ್ರವಾಗುವುದು. ಪರಿಶ್ರಮ ಪಡಬೇಕು. ಪರಿಶ್ರಮವಿಲ್ಲದೆ ಯಾವ ಕೆಲಸವೂ ನಡೆಯುವುದಿಲ್ಲ. ಗಾಯನವೂ ಇದೆ, ಸೆಕೆಂಡಿನಲ್ಲಿ ಜೀವನ್ಮುಕ್ತಿ. ಆದರೆ ಆ ರೀತಿ ಸುಮ್ಮನೆ ಹಾಗೆ ಸಿಗುವುದಿಲ್ಲ ಅಲ್ವಾ? ತಿಳಿದುಕೊಳ್ಳಲಾಗುವುದು. ಮಕ್ಕಳು ಆದಾಗಲೇ ಅವಶ್ಯವಾಗಿ ಜೀವನ್ಮುಕ್ತಿ ಸಿಗುವುದು ಬಾಬರವರಿಗೆ ಮಕ್ಕಳಾದಾಗ. ಈಗ ತಾವು ಪರಿಶ್ರಮ ಪಡುತ್ತಿದ್ದೀರಾ ಮುಕ್ತಿಧಾಮದಲ್ಲಿ ಹೋಗಲು. ತಂದೆಯ ನೆನಪಿನಲ್ಲಿ ಇರಬೇಕಾಗುವುದು. ದಿನ ಪ್ರತಿದಿನ ತಂದೆ ತಾವು ಮಕ್ಕಳನ್ನು ರಿಫೈನ್ ಮಾಡುತ್ತಿದ್ದಾರೆ, ತಮ್ಮ ಬುದ್ಧಿಯನ್ನು ರಿಫೈನ್ ಬುದ್ಧಿ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ತಮಗೆ ಬಹಳ ಗುಹ್ಯಾತಿ ಗುಹ್ಯ ಮಾತುಗಳನ್ನು ತಿಳಿಸುತ್ತೇನೆ. ಮೊದಲು ಸಹ ಹೇಳಲಾಗಿರಲಿಲ್ಲ, ಆತ್ಮನೇ ಬಿನ್ ಮೊದಲು ಈ ವಿಷಯ ಹೇಳಲಾಗಿರಲಿಲ್ಲ, ಆತ್ಮ ಬಿಂದು ಪರಮಾತ್ಮ ಬಿಂದುವಾಗಿದ್ದಾರೆಂದು ಹೇಳಲಾಗ್ತಾ ಇತ್ತು. ಮೊದಲೇ ಯಾಕೆ ಹೇಳಲಿಲ್ಲ ಅಂತ ಕೆಲವ್ರು ಕೇಳ್ತಾರೆ ಅಲ್ವಾ? ಬಾಬಾ ಹೇಳ್ತಾರೆ, ಡ್ರಾಮದಲ್ಲಿ ಇರಲಿಲ್ಲ, ಮೊದಲೇ ನಿಮಗೆಲ್ಲ ತಿಳಿಸ್ಬಿಟ್ರೆ ನೀವು ತಿಳ್ಕೊಳ್ತಾ ಇರಲಿಲ್ಲ. ನಿಧಾನ ನಿಧಾನವಾಗಿ ತಿಳಿಸಲಾಗುವುದು. ಇದಾಗಿದೆ ರಾವಣ ರಾಜ್ಯ. ರಾವಣ ರಾಜ್ಯದಲ್ಲಿ ಎಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ. ಸತ್ಯಯುಗದಲ್ಲಿ ಎಲ್ಲರೂ ಆತ್ಮ ಅಭಿಮಾನಿಗಳಾಗಿರುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ನಮ್ಮ ಶರೀರ ದೊಡ್ಡದಾದಾಗ ಮತ್ತೆ ಬಿಟ್ಟು ಹೊಸ ಚಿಕ್ಕ ಮಗುವಿನ ಶರೀರವನ್ನು ಪಡೆದುಕೊಳ್ಳಲಾಗತ್ತೆ. ಅಂದರೆ ವೃದ್ಧಾವಸ್ಥೆ ಆಯಿತು ಅಂದರೆ ಆತ್ಮನಿಗೆ ಸಾಕ್ಷಾತ್ಕಾರ ಆಗತ್ತೆ. ಈಗ ನಾನು ಈ ದೇಹವನ್ನು ಬಿಟ್ಟು ಹೊಸ ಶರೀರ ಪಡೆಯಬೇಕು ಎಂದು. ಆತ್ಮನಿಗೆ ಶರೀರ ಮೊದಲು ಚಿಕ್ಕದಿರತ್ತೆ, ನಂತರ ದೊಡ್ಡದಾಗತ್ತೆ. ಇಲ್ಲಿ ಕೆಲವ್ರದ್ದು ಎಷ್ಟು ಆಯಸ್ಸಿರತ್ತೆ, ಕೆಲವ್ರದ್ದು ಎಷ್ಟಿರತ್ತೆ, ಕೆಲವ್ರಿಗೆ ಅಕಾಲ ಮೃತ್ಯು ಆಗ್ಬಿಡತ್ತೆ. ಅಂದರೆ ಚಿಕ್ಕ ಮಕ್ಕಳೇ ಇರ್ತಾರೆ, ಶರೀರ ಬಿಡ್ತಾರೆ, ಯುವಕರಲ್ಲೇ ಶರೀರ ಬಿಡ್ತಾರೆ. ಕೆಲವ್ರಿಗೆ ಹ್ಮ್ ಬಾಬಾ ಹೇಳ್ತಾರೆ ನೂರಿಪ್ಪತ್ತೈದು ವರ್ಷನೂ ಇರತ್ತೆ. ತಂದೆ ತಿಳಿಸುತ್ತಾರೆ, ನಿಮಗೆ ಖುಷಿ ಬಹಳ ಆಗಬೇಕು, ತಂದೆಯಿಂದ ಆಸ್ತಿ ಪಡೆಯುವಂತಹ ಖುಷಿ. ಗಂಧರ್ವ ವಿವಾಹ ಮಾಡಿಕೊಳ್ತಾರೆ, ಅದೇನು ಖುಷಿಯ ಮಾತಲ್ಲ, ಅದು ಬಲಹೀನತೆಯ ಮಾತು. ಕುಮಾರಿ ಒಂದು ವೇಳೆ ಹೇಳಿದ್ರೆ ನಾವು ಪವಿತ್ರವಾಗಿರ್ಲಿಕ್ಕೆ ಬಯಸ್ತೀವಿ ಅಂತ ಹೇಳಿದ್ರೆ ಅವರನ್ನು ಒಡಿಬಾರ್ದಲ್ವ, ಪವಿತ್ರವಾಗಿರ್ಲಿಕ್ಕೆ ಬಿಡಬೇಕು ಅಲ್ವಾ. ಜ್ಞಾನ ಕಡಿಮೆ ಇತ್ತು ಅಂದರೆ ಭಯ ಪಡ್ತಾರೆ, ಅವಾಗ ಮದುವೆ ಮುಂಚೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಚಿಕ್ಕ ಕುಮಾರಿಗೂ ಒಂದು ವೇಳೆ ಯಾರಾದರೂ ಒಡೆದ್ರೆ ಕೊಲೆ ಮಾಡಿ ಕೊಲೆನೂ ಮಾಡ್ತಾರೆ, ಆಗ ಪೊಲೀಸಲ್ಲಿ ರಿಪೋರ್ಟ್ ಮಾಡ್ತಾರೆ, ಅದಕ್ಕೆ ಶಿಕ್ಷೆನೂ ಸಿಗತ್ತೆ ಅಲ್ವಾ. ಪ್ರಾಣಿಗಳನ್ನು ಒಂದು ವೇಳೆ ಯಾರಾದರೂ ಸಾಯಿಸಿದ್ರೆ ಕೇಸ್ ಆಗತ್ತೆ, ಶಿಕ್ಷೆ ಸಿಗತ್ತೆ. ತಾವು ಮಕ್ಕಳಂತೂ ಒಡೆಯಲು ಸಾಧ್ಯವೇ ಇಲ್ಲ, ಅಂದರೆ ಯಾರನ್ನೂ ಹೊಡಿಬಾರ್ದು. ಬಾಬಾ ಹೇಳ್ತಾರೆ, ಕುಮಾರಿಯನ್ನು ಕೂಡ ಹೊಡಿಲಿಕ್ಕೆ ಸಾಧ್ಯ ಇಲ್ಲ, ಕುಮಾರಿಯನ್ನು ಬೈಬೇಡಿ, ಹೊಡಿಬೇಡಿ. ಅವರಂತೂ ತಮ್ಮ ಸಂಪಾದನೆ ಮಾಡ್ಕೊಳ್ತಾರಲ್ವ, ಶರೀರ ನಿರ್ವಹಣೆ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಳ್ತಾರೆ. ಹೊಟ್ಟೆ ಏನು ಜಾಸ್ತಿ ಕೇಳೋದಿಲ್ಲ, ಜಾಸ್ತಿ ತಿನ್ಬೇಕಂತ ಹೇಳೋದಿಲ್ಲ. ಒಬ್ಬ ಮನುಷ್ಯನ ಹೊಟ್ಟೆ ಎಷ್ಟು, ನಾಲ್ಕು ರೂಪಾಯಿ ಐದು ರೂಪಾಯಿ ಅಷ್ಟು ತಿನ್ಬೋದಷ್ಟೇ ಅಲ್ವಾ. ಅಂದರೆ ಬ್ರಹ್ಮ ಬಾಬರವ್ರ ಸಮಯದಲ್ಲಿ ಕಾಸ್ಟ್ ಕಡಿಮೆ ಇತ್ತಲ್ವ, ಲಿವಿಂಗ್ ವ್ಯಾಲ್ಯೂ ಕಡಿಮೆ ಇತ್ತು. ಕೆಲವರು ಮನುಷ್ಯರ ಹೊಟ್ಟೆ ಅಂತೂ ನಾಲ್ಕುನೂರು ರೂಪಾಯಿ ಐನೂರು ರೂಪಾಯಿದು ತಿನ್ನುತ್ತೆ ಅಂತಾರೆ ಬಾಬಾ. ಅಂದರೆ ಒಳ್ಳೆ ದೊಡ್ಡ ದೊಡ್ಡ ಹೋಟೆಲ್ಸ್ಗೆಲ್ಲ ಹೋದರೆ ಅಷ್ಟು ಕಾಸ್ಟ್ಲಿ ಆಗತ್ತೆ. ಅದೇ ಮನೆಯಲ್ಲೇ ಮಾಡ್ಕೊಂಡು ತಿಂದಿದ್ದಾರೆ ಅಂದರೆ ಕಡಿಮೆಗೂ ಆಗಬಹುದಲ್ವ. ಹಣ ಬಹಳ ಇತ್ತು ಅಂತಂದರೆ ಜಾಸ್ತಿ ಲಾಲಚ್ಚು ಆಗ್ಬಿಡತ್ತೆ, ಅದು ಬೇಕು ಇದು ಬೇಕು ಅಂತ. ಬಡವರಿಗೆ ಹಣನೇ ಇಲ್ಲ ಅಂತಂದರೆ ಲಾಲಚ್ಚು ಹಾಕಿರತ್ತೆ ಅವರಿಗೆ, ಅದು ಬೇಕು ಇದು ಬೇಕು ಅಂತ ಅನಿಸೋದಿಲ್ಲ. ಅವರು ಒಣಗಿದ ರೊಟ್ಟಿ ತಿಂದೇ ಖುಷಿಯಾಗಿ ಇರ್ತಾರೆ ಬಡವರು. ಏನೋ ಒಂದು ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಏನಿರುತ್ತೆ ಅದರಲ್ಲಿ ತಿನ್ನು ಖುಷಿಯಾಗಿದ್ದು ಬಿಡ್ತಾರೆ. ತಾವು ಮಕ್ಕಳಿಗೆ ಜಾಸ್ತಿ ತಿನ್ನೋದು ಕುಡಿಯುವ ಹಂಗಾಮ ಮಾಡಬಾರ್ದು, ಜಾಸ್ತಿ ಲಾಲಚ್ಚಲ್ಲಿ ಹೋಗಬಾರದು, ತಿನ್ನುವ ಆಸಕ್ತಿ ತಮಗೆ ಇರಬಾರದು, ಅದು ತಿನ್ಬೇಕು ಇದು ತಿನ್ನಬೇಕು ಅದೆಲ್ಲ ಇರಬಾರದು. ತಾವು ತಿಳಿದುಕೊಂಡಿದ್ದೀರಾ, ಅಲ್ಲಿ ನಮಗೇನು ಸಿಗೋದಿಲ್ಲ, ಎಲ್ಲ ಸಿಗತ್ತೆ. ಸತ್ಯಯುಗದಲ್ಲಿ ಬೇಹದ್ದಿನ ರಾಜ್ಯ ಭಾಗ್ಯ ಸಿಗತ್ತೆ, ಬೇಹದ್ದಿನ ಸುಖ ಸಿಗುವುದು. ಅಲ್ಲಿ ಯಾವುದೇ ಕಾಯಿಲೆ ಇರುವುದಿಲ್ಲ, ಆರೋಗ್ಯ ಐಶ್ವರ್ಯ ಸಂಪತ್ತು ಎಲ್ಲ ಇರತ್ತೆ. ವೃದ್ಧಾವಸ್ಥೆಯೂ ಸಹ ತುಂಬ ಚೆನ್ನಾಗಿರತ್ತೆ, ಖುಷಿ ಇರತ್ತೆ, ಯಾವುದೇ ಪ್ರಕಾರದ ತೊಂದರೆ ಇರುವುದಿಲ್ಲ. ಪ್ರಜೆಗಳು ಹಾಗೆ ತಯಾರಾಗ್ತಾರೆ. ಆದರೆ ಅಲ್ಲಿ ಈ ರೀತಿ ಅಲ್ಲ, ಸರಿ ಪ್ರಜೆಗಳಾದರೂ ಪರವಾಗಿಲ್ಲ ಬಿಡಿ ಅಂತ ಅನ್ಕೋಬೇಡಿ ಅಂತಾರೆ ಬಾಬರೂರು. ಆ ರೀತಿನೂ ತಿಳ್ಕೋಬೇಡಿ, ಪ್ರಜೆಗಳಿಗೂ ಕೂಡ ಸುಖ ಇರುತ್ತೆ, ಎಲ್ಲ ಇರುತ್ತೆ ಬಿಡಿ, ಪ್ರಜೆಗಳಾದರೆ ಏನಂತೆ ಅಂತ ಅನ್ಕೋಬೇಡಿ, ಒಳ್ಳೆಯ ಪುರುಷಾರ್ಥ ಮಾಡಿ. ಮತ್ತೆ ಆ ರೀತಿ ಆದರೆ ಎಲ್ ಹಾಂ ಬಾಬಾ ಹೇಳ್ತಾರೆ, ಇಲ್ಲಿ ಕಾಡು ಮನುಷ್ಯರಾಗಿಯೇ ಇರಬೇಕಾಗತ್ತೆ. ಸೂರ್ಯವಂಶಿ ಲಕ್ಷ್ಮೀನಾರಾಯಣರಾಗಬೇಕಾದರೆ ಅಷ್ಟು ಪುರುಷಾರ್ಥವನ್ನು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ನಾವು ಬ್ರಹ್ಮರವರ ಹೊಸ ರಚನೆ ಪರಸ್ಪರದಲ್ಲಿ ಸಹೋದರ ಸಹೋದರಿ ಆಗಿದ್ದೇವೆ. ಆಂತರಿಕದಲ್ಲಿ ಇದನ್ನೇ ತಿಳಿದುಕೊಳ್ಳಬೇಕು. ಯಾರಿಗೂ ಹೇಳುವ ಅವಶ್ಯಕತೆ ಇಲ್ಲ. ಸದಾ ಇದೇ ಖುಷಿಯಲ್ಲಿ ಇರಬೇಕು. ನಮಗೆ ಶಿವ ತಂದೆ ಓದಿಸುತ್ತಿದ್ದಾರೆ. ಎರಡನೇ ಪಾಯಿಂಟು, ತಿನ್ನುವ ಕುಡಿಯುವ ಅಂಗಾಮದಲ್ಲಿ ಜಾಸ್ತಿ ಹೋಗಬಾರದು. ಲಾಲಚ್ಚನ್ನು ಬಿಟ್ಟು ಬೇಹದ್ದಿನ ರಾಜ್ಯಭಾಗ್ಯದ ಸುಖಗಳನ್ನು ನೆನಪು ಮಾಡಬೇಕು. ವರದಾನ, ಅನೇಕ ಪ್ರಕಾರದ ಪ್ರವೃತ್ತಿಯಿಂದ ನಿವೃತ್ತರಾಗುವಂತಹ ನಷ್ಟಮೋಹ ಸ್ಮೃತಿ ಸ್ವರೂಪರಾಗಿರಿ. ಅನೇಕ ಪ್ರಕಾರದ ಪ್ರವೃತ್ತಿಯಿಂದ ನಿವೃತ್ತರಾಗುವಂತಹ ನಷ್ಟಮೋಹ ಸ್ಮೃತಿ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ: ಸ್ವಯಂನ ಪ್ರವೃತ್ತಿ, ದೈವಿ ಪರಿವಾರದ ಪ್ರವೃತ್ತಿ, ಸೇವೆಯ ಪ್ರವೃತ್ತಿ, ಹದ್ದಿನ ಪ್ರಾಪ್ತಿಗಳ ಪ್ರವೃತ್ತಿ, ಈ ಎಲ್ಲವುಗಳಿಂದ ನಷ್ಟಮೋಹ ಅಂದರೆ ಅರ್ಥ ಭಿನ್ನರಾಗಲು ಬಾಬ್ದಾದರವರ ಸ್ನೇಹದ ರೂಪವನ್ನು ಸನ್ಮುಖದಲ್ಲಿ ತಂದುಕೊಂಡು ಸ್ಮೃತಿ ಸ್ವರೂಪರಾಗಿರಿ. ಸ್ಮೃತಿ ಸ್ವರೂಪರಾಗುವುದರಿಂದ ಸ್ವತಃವಾಗಿ ನಷ್ಟಮೋಹ ಆಗುತ್ತೀರಾ. ಪ್ರವೃತ್ತಿಯಿಂದ ನಿವೃತ್ತರಾಗುವುದು ಅಂದರೆ ಅರ್ಥ ನನ್ನತನವನ್ನು ಸಮಾಪ್ತಿ ಮಾಡಿಕೊಂಡು ನಷ್ಟಮೋಹ ಆಗುವುದು. ಈ ರೀತಿ ನಷ್ಟಮೋಹ ಆಗುವಂತಹ ಮಕ್ಕಳು ಬಹಳ ಕಾಲದ ಪುರುಷಾರ್ಥದಿಂದ ಬಹಳ ಕಾಲದ ಪ್ರಾರಬ್ಧದ ಪ್ರಾಪ್ತಿಗೆ ಅಧಿಕಾರಿಗಳಾಗುತ್ತಾರೆ. ಸ್ಲೋಗನ್: ಕಮಲ ಪುಷ್ಪದ ಸಮಾನ ಭಿನ್ನರಾಗಿದ್ದಾಗ ಪ್ರಭುವಿನ ಪ್ರೀತಿ ಸಿಗುತ್ತಾ ಇರುವುದು. ಕಮಲ ಪುಷ್ಪದ ಸಮಾನ ಭಿನ್ನರಾಗಿದ್ದಾಗ ಪ್ರಭುವಿನ ಪ್ರೀತಿ ಸಿಗುತ್ತಿರುತ್ತದೆ. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಯಾರು ನಂಬರ್ ಒನ್ ಪತಂಗಗಳಾಗಿರುತ್ತಾರೆ ಅವರಿಗೆ ಸ್ವಯಂ ಅಂದರೆ ಅರ್ಥ ಈ ದೇಹ ಬಾನದ ಹಗಲು ರಾತ್ರಿ ಹಸಿವು ಬಾಯಾರಿಕೆ ತಮ್ಮ ಸುಖದ ಸಾಧನಗಳು ಆರಾಮಿನ ಯಾವುದೇ ಮಾತಿನ ಆಧಾರ ಇರುವುದಿಲ್ಲ. ಅವರು ಎಲ್ಲ ಪ್ರಕಾರದ ದೇಹದ ಸ್ಮೃತಿಯಿಂದ ಮುಳುಗಿ ಹೋಗಿರ್ತಾರೆ, ಅಂದರೆ ಮರ್ತೋಗ್ಬಿಟ್ಟಿರ್ತಾರೆ. ನಿರಂತರ ಮಹಾಜ್ಯೋತಿಯ ಪ್ರೀತಿ, ಶಿವತಂದೆಯ ಪ್ರೀತಿಯಲ್ಲಿ ಲೀನವಾಗ್ಬಿಟ್ಟಿರ್ತಾರೆ. ಹೇಗೆ ದೀಪ ಜ್ಯೋತಿ ಸ್ವರೂಪವಾಗಿರತ್ತೆ, ಲೈಟ್ ಮೈಟ್ ರೂಪ ಆಗಿರತ್ತೆ, ಹಾಗೆ ದೀಪದ ಸಮಾನ ಸ್ವಯಂವೂ ಕೂಡ ಲೈಟ್ ಮೈಟ್ ರೂಪ ಆಗುತ್ತಾರೆ. ಮಹಾಜ್ಯೋತಿಯ ರೂಪದಲ್ಲಿ ಲೈಟ್ ಮೈಟ್ ಆಗುತ್ತಾರೆ. ಓಂ ಶಾಂತಿ.